ಆಕಾಶವಾಣಿ ಮೈಸೂರು. ಮತ ಹಾಕೋಣ ಬನ್ನಿ. ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲೆಯ ಆರಕ್ಷಕ ಅಧೀಕ್ಷಕರಾದ ಯತೀಶ್ ಎನ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಪ್ರಭುಸ್ವಾಮಿ ಮಳಿಮಠ್.
ನಮಸ್ಕಾರ ಕೇಳುಗರೆ, ಈಗ ನಮ್ಮ ಜೊತೆಗೆ ಮಂಡ್ಯ ಜಿಲ್ಲಾ ಆರಕ್ಷಕ ಅಧೀಕ್ಷಕರಾದಂಥ ಯತೀಶ್ ಎನ್ ಅವರಿದ್ದಾರೆ. 18ನೇ ಲೋಕಸಭಾ ಚುನಾವಣೆಗೆ ಮಂಡ್ಯ ಜಿಲ್ಲೆ ಹೇಗೆ ತಯಾರಿ ಆಗ್ತಾ ಇದೆ, ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಹೇಗೆ ಇಲ್ಲಿ ಕಾರ್ಯಾಚರಣೆ ಎಲ್ಲ ನಡೀತಾ ಇದೆ, ಜನರು ನಿರ್ಭೀತಿಯಿಂದ ಮತಗಟ್ಟೆಗೆ ಬಂದು ಮತ ಹಾಕುವಂತೆ ಮಾಡಲಿಕ್ಕೆ ಹೇಗೆ ತಯಾರಿ ಮಾಡ್ತಾ ಇದೆ, ಇದೆಲ್ಲದರ ಬಗ್ಗೆ ಅವರು ನಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದಾರೆ. ನಮಸ್ಕಾರ ಯತೀಶ್ ಎನ್ ಅವರಿಗೆ.
ನಮಸ್ಕಾರ ಎಲ್ಲರಿಗೂ.
ಸರ್, ಮುಖ್ಯವಾಗಿ ಮಂಡ್ಯ ಜಿಲ್ಲೆ ನಮ್ಮ ಕರ್ನಾಟಕದಲ್ಲಿ ಅದೊಂದು ಸ್ವಲ್ಪ ಹೈ ವೋಲ್ಟೇಜ್ ಮತಕ್ಷೇತ್ರ ಅಂತ ಹೇಳಿ ಎಲ್ಲರೂ ಭಾವಿಸ್ತಾರೆ. ನಮ್ಮ ಮತದಾರರು ನಿರ್ಭೀತಿಯಿಂದ ಮತ ಚಾಲಿಸಲಿಕ್ಕೆ ನಮ್ಮ ಪೊಲೀಸ್ ಇಲಾಖೆ ತಯಾರಿ ಹೇಗೆ ಮಾಡ್ಕೊಂಡಿದೆ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಳ್ಳುವಲ್ಲಿ ತಮ್ಮ ತಯಾರಿ ಹೇಗಿದೆ ಅನ್ನೋದನ್ನ ನಮ್ಮ ಕೇಳುಗರೊಂದಿಗೆ ಹಂಚ್ಕೋಬೇಕು ಸರ್.
ಖಂಡಿತವಾಗ್ಲೂ ಹೇಳೋದಾದರೆ ಪ್ರತಿಯೊಂದು ಚುನಾವಣೆ ಆದಂಥ ಸಂದರ್ಭದಲ್ಲೂ ಬಹಳಷ್ಟು ಜನರ ಕಣ್ಣು ಮಂಡ್ಯ ಜಿಲ್ಲೆಯತ್ತ ವಾಲೋದ್ರಲ್ಲಿ ಏನು ಅನುಮಾನ ಇಲ್ಲ. ಮುಖ್ಯ ಕಾರಣ ಏನಂದರೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏನು ಮತದಾರರಿದ್ದಾರೆ ಅವರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡೋದು. ನಮ್ಮ ಜಿಲ್ಲೆ ಇಡೀ ರಾಜ್ಯಕ್ಕೆ ಕಳೆದ 2023ನೇ ಇಸುವಿಯ ಚುನಾವಣೆ ನಡೀತು. ಆ ಸಂದರ್ಭದಲ್ಲಿ ಎರಡನೇ ಸ್ಥಾನದಲ್ಲಿದ್ವಿ ನಾವು. 83% ಮತದಾನ ಆಗಿ ಇಡೀ ರಾಜ್ಯಕ್ಕೆ ಎರಡನೇ ಸ್ಥಾನ ನಾವು ಪಡ್ಕೊಂಡಿದ್ವಿ. ಹಾಗಾಗಿ ಇಲ್ಲಿ ಪಾರ್ಟಿಸಿಪೇಷನ್ನು ಜಾಸ್ತಿ ಇರೋದ್ರಿಂದ ಮತ್ತು ಏನು ಪೊಲಿಟಿಕಲಿ ಪಕ್ಷಗಳು ತುಂಬ ಸ್ಟ್ರಾಂಗ್ ಇರೋದ್ರಿಂದ ತುಂಬ ಒಂದು ಫೈಟ್ ಪ್ರತಿಯೊಂದು ಎಲೆಕ್ಷನಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಸಾಕಷ್ಟು ಜನರ ಗಮನ ಮಂಡ್ಯ ಜಿಲ್ಲೆ ಕಡೆ ಹರಿದಾಡುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆಗೆ ನಾವು ಒತ್ತು ಕೊಡೋದು ಕೂಡ ನಮ್ಮ ಒಂದು ಪ್ರಮುಖವಾದ ಜವಾಬ್ದಾರಿಯಾಗಿರುತ್ತೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಇಲ್ಲಿ ಎಲೆಕ್ಟ್ರಲ್ ಪಾರ್ಟಿಸಿಪೇಷನ್ ಇರೋದ್ರಿಂದ ಮತ್ತು ಒಂದು ಚುನಾವಣೆಯ ಬಗ್ಗೆ ಅರಿವು ಇರೋದ್ರಿಂದ ನಾವು ಕೂಡ ಸನ್ನದ್ಧರಾಗಿರ್ಬೇಕಾಗತ್ತೆ. ಈ ವರ್ಷವೂ ಕೂಡ ಅದೇ ರೀತಿ ನಾವು ಚುನಾವಣೆಯನ್ನು ಶಾಂತಿಯುತವಾಗಿ ಯಾವುದೇ ಆಮಿಷಗಳು ಮತ್ತು ಭಯಭೀತಿಗಳಿಲ್ದಲೇ ನಡೆಯೋ ಹಾಗೆ ನಾವು ಸಾಕಷ್ಟು ಕ್ರಮಗಳನ್ನು ಮುಂಜಾಗ್ರತವಾಗಿ ನಾವು ತಗೊಂಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು 1822 ಏನು ಮತಗಟ್ಟೆಗಳು ಬರ್ತವೆ, ಅದರಲ್ಲಿ ಸುಮಾರು 649 ಮತಗಟ್ಟೆಗಳನ್ನು ನಾವು ವಲ್ನರಬಲ್ ಮತಗಟ್ಟೆಗಳಂತ ನಾವು ಈಗಾಗಲೇ ಗುರುತಿಸಿದ್ವಿ. ನಾವು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕಚೇರಿಗಳನ್ನೆಲ್ಲ ಸೇರಿ ಅದರಲ್ಲೂ ಕೂಡ ನಾವು ವಲ್ನರಬಲ್ ಮತಗಟ್ಟೆಗಳಲ್ಲಿ ವಲ್ನರಬಲ್ ಪಾಪ್ಯುಲೇಷನ್ ಯಾರು ಮತ್ತು ಅವರ ವಲ್ನರಬಿಲಿಟಿ ಕಾಸ್ ಮಾಡುವಂಥ ಇಂಟಿಮಿಡೇಟರ್ಸ್ ಯಾರು ಇನ್ನೋದನ್ನೆಲ್ಲ ಗುರುತಿಸ್ಕೊಂಡು ಅಂಥ ಇಂಟಿಮಿಡೇಟರ್ಸ್ ಮೇಲೆ ಈಗಾಗಲೇ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ತೊಗೊಂಡು ಅವ್ರನ್ನ ಬೌಂಡ್ ಓವರ್ ಮಾಡಿಸೋ ಪ್ರಕ್ರಿಯೆ ಆಗಿರ್ಬೋದು, ಅಥವಾ ಆ ವಲ್ನರಬಲ್ ಏರಿಯಾಗಳಲ್ಲಿ ನಾವು ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಚುನಾವಣಾಧಿಕಾರಿಗಳ ತಂಡದಿಂದ ಸೆಕ್ಟರ್ ಆಫೀಸರ್ಸ್ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಅವರುಗಳಿಗೆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡುವಂಥ ನಾವು ಕ್ರಮಗಳನ್ನ ಕೂಡ ತಗೋತಾ ಇದ್ದೀವಿ. ಅಲ್ಲಿ ಹೋಗಿ ಮೀಟಿಂಗ್ ಮಾಡಿಕೊಂಡು ವಲ್ನರಬಲ್ ಪಾಪ್ಯುಲೇಷನ್ ಅಂತ ನಾವು ಯಾರನ್ನ ಐಡೆಂಟಿಫೈ ಮಾಡಿದ್ದೀವಿ ಅವ್ರಿಗೆಲ್ಲ ನಾವು ಧೈರ್ಯ ತುಂಬೋ, ಶಕ್ತಿ ತುಂಬುವಂಥ ಕೆಲಸನೂ ನಾವು ಮಾಡ್ತಾ ಇದ್ದೀವಿ. ಯಾವುದೇ ಭಯಭೀತಿಗೊಳಗಾಗದೆ, ಯಾವುದೇ ಆಮಿಷಕ್ಕೊಳಗಾಗದೆ ನೀವೆಲ್ಲ ಮತ ಚಲಾವಣೆ ಮಾಡಿ ಅಂತ. ಮತ್ತು ಈಗಾಗಲೇ ನಮ್ಮ ಮಂಡ್ಯ ಜಿಲ್ಲೆಗೆ ಮಾರ್ಚ್ 10ನೇ ತಾರೀಕಿನೇ ಒಂದು ತುಕಡಿ CRPF ಕೂಡ ಬಂದಿದೆ. ಅವ್ರನ್ನ ನಾವು ಇಂಥ ವಲ್ನರಬಲ್ ಏರಿಯಾಗಳಲ್ಲಿ ಎಲ್ಲ ನಾವು ರೂಟ್ ಮಾರ್ಚ್ ಏರಿಯಾ ಡಾಮಿನೇಷನ್ ಎಕ್ಸಸೈಸ್ನ ಕೂಡ ನಾವು ಮಾಡ್ತಾ ಇದ್ವಿ. ಸಾಕಷ್ಟು ಕಡೆ ಸುಮಾರು ಒಂದು 30ರಿಂದ 32 ಕಡೆ ಈಗಾಗಲೇ ಮುಗಿದಿದೆ. ಹಾಗಾಗಿ ಜಿಲ್ಲಾದ್ಯಂತ ಅವ್ರನ್ನ ಸಂಚರಿಸಿ ಅವ್ರನ್ನ ಎಲ್ಲಿ ನಾವು ಕ್ರಿಟಿಕಲ್ ವಲ್ನರಬಲ್ ಏರಿಯಾಗಳಂತ ಐಡೆಂಟಿಫೈ ಮಾಡಿ ಅವ್ರನ್ನೆಲ್ಲ ರೂಟ್ ಮಾರ್ಚ್ ಮಾಡ್ತಾ ಇದ್ವಿ. ಒಟ್ಟಿನಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಏನು ಸಮಾಜಘಾತಕ ಎಲಿಮೆಂಟ್ಸ್ ಅಂತ ನಾವು ಕರಿತೀವಿ, ಅದು ರೌಡೀಸ್ ಆಗಿರ್ಬೋದು ಅಥವಾ ಇಂಟಿಮಿಡೇಟರ್ಸ್ ಆಗಿರ್ಬೋದು ಅಥವಾ ಈ ಹಿಂದಿನ ಕೇಸ್ಗಳಲ್ಲಿ ಯಾರು ಆಪಾದಿತರಿದ್ದಾರೆ ಅವ್ರ ಮೇಲೆ ಪ್ರಿವೆಂಟಿವ್ ಆ್ಯಕ್ಷನ್ ತೊಗೊಳ್ಳೋದಾಗಿರ್ಬೋದು ಅಥವಾ ಗಡೀಪಾರು ಮಾಡುವಂಥ ಪ್ರಕ್ರಿಯೆ ಆಗಿರ್ಬೋದು, ಇವನ್ನೆಲ್ಲ ಮಾಡ್ತಾ ಸಾರ್ವಜನಿಕರಿಗೆ ಒಂದು ನಾವು ಒಳ್ಳೆಯ ಒಂದು ಮೆಸೇಜ್ನ ಕೊಡಬೇಕು. ಮೆಸೇಜ್ ಏನಂದರೆ, ನಾವು ಯಾರಿಗೂ ಹೆದರೋ ಹಾಗಿಲ್ಲ, ಯಾರ ಆಮಿಷಗಳಿಗೂ ಒಳಪಡೋ ಹಂಗಿಲ್ಲ. ಒಂದು ಚುನಾವಣೆ ನಿರ್ಭೀತಿಯಿಂದ ಮತ್ತು ನಿಷ್ಪಕ್ಷಪಾತವಾಗಿ ನಡೆಯುತ್ತೆ. ಹಾಗಾಗಿ ನಾವೆಲ್ಲ ಧೈರ್ಯವಾಗಿ ಬಂದು ಮತ ಚಲಾಯಿಸ್ಬೋದು ಅನ್ನೋ ಒಂದು ಮೆಸೇಜನ್ನು ನಾವು ಕೊಡ್ತಾ ಇದ್ದೀವಿ. ಆ ಮೆಸೇಜು ಅವ್ರಿಗೂ ಕೂಡ ತಲುಪಿದೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಏನು ಕಳೆದ ಬಾರಿ ಚುನಾವಣೆಯಲ್ಲಿ ಪ್ರತಿಶತ ಮತದಾನ ಆಗಿತ್ತು, ಅದಕ್ಕಿಂತ ಹೆಚ್ಚಿನ ಮತದಾನ ಆಗುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ. ಅದೇ ರೀತಿ ಭರವಸೆನ ನಾವು ಕೂಡ ಸಾರ್ವಜನಿಕರು ಕೊಡ್ತಾ ಬರ್ತಾ ಇದ್ದೀವಿ.
ಸರ್, ಪ್ರತಿಯೊಬ್ಬ ಸಾರ್ವಜನಿಕರು ರಾತ್ರಿ ಸುಖನಿದ್ರೆ ಮಾಡಬೇಕಂದ್ರೆ ಪೊಲೀಸರು ಅವರು ಆ ಭದ್ರತೆಯನ್ನು ನಮಗೆ ಕೊಟ್ಟಾಗಲೇ ನಾವು ಸುಖನಿದ್ರೆ ಮಾಡ್ತೀವಿ. ಹಾಗೇನೆ ಸಂಚರಿಸಲಿಕ್ಕೆ ನಮಗೆ ಯಾವುದೇ ಭೀತಿ ಇರೋದಿಲ್ಲ. ಅದರಲ್ಲೂ ಯಾವಾಗ ಎಲೆಕ್ಷನ್ ಅಂತ ಬರುತ್ತೆ ಅವತ್ತಿನ ದಿವಸ ಜನ ನಿರ್ಭೀತಿಯಿಂದ ಇಲ್ಲಪ್ಪ ನನಗೇನು ಭಯ ಇಲ್ಲ ಅಂತ ಹೇಳಿ ಬಂದು ಅವರು ಮತದಾನ ಮಾಡಬೇಕಂದ್ರೆ ಅದಕ್ಕೆ ಪೊಲೀಸ್ ಇಲಾಖೆ ಅವರ ಒಂದು ಧೈರ್ಯ ಮತ್ತು ಅವರು ಒಂದು ಸುರಕ್ಷತೆ ಏನಿರ್ತಾರೆ ಅದು ಬಹಳ ಮುಖ್ಯ ಆಗಿರುತ್ತೆ. ಹಾಗಿದ್ದಾಗ ಮಂಡ್ಯ ಜಿಲ್ಲೆಯಲ್ಲಿ ಈ ಎಲ್ಲ ಕ್ರಮಗಳನ್ನು ತಾವು ಕೈಗೊಳ್ತಾ ಇದ್ದೇನೆ.
ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ನಾವು ಈ ಒಂದು ಮತದಾನ ಏನು ನಾವು ಏಪ್ರಿಲ್ 26ನೇ ತಾರೀಕು ನಡೆಯುವಂಥ ಮತದಾನನ ಒಂದು ಪಾರದರ್ಶಕ, ನಿಷ್ಪಕ್ಷಪಾತ, ನಿರ್ಭೀತಿಯಿಂದ ಮಾಡಲಿಕ್ಕೆ ಏನೆಲ್ಲ ಕ್ರಮ ತಗೋಬೇಕೋ ಈಗಾಗಲೇ ನಾವೆಲ್ಲ ತಗೊಂಡಿದ್ದೀವಿ. ಹಾಗಾಗಿ ಸಾರ್ವಜನಿಕರು ಕೂಡ ನಿಮ್ಮ ಒಂದು ಜವಾಬ್ದಾರಿನ ನೀವು ಮೆರೀಬೇಕಾಗತ್ತೆ. ಜವಾಬ್ದಾರಿ ಬರೀ ನಾನು ಆ ದಿನ ಬಂದು ಮತದಾನ ಮಾಡಿ ಹೋಗ್ತೀನಿ ಅನ್ನೋದಲ್ಲ. ಜವಾಬ್ದಾರಿ ಅಂದರೆ ನಿಮ್ಮ ಸುತ್ತಮುತ್ತ ಯಾರಾದರೂ ಈ ರೀತಿ ಭೀತಿ ಉಂಟು ಮಾಡೋರಾಗಿರ್ಬೋದು ಅಥವಾ ಯಾವ್ದಾದ್ರು ಆಮಿಷಗಳನ್ನು ಒಡ್ಡುತ್ತಿರೋರಾಗಿರ್ಬೋದು, ಅಂಥವ್ರ ಬಗ್ಗೆ ಮಾಹಿತಿ ಇದ್ದರೆ ನಿಮಗೆ 1950 ಹೆಲ್ಪ್ಲೈನ್ ಇದೆ ಅಥವಾ ಸಂಬಂಧಪಟ್ಟ ಹತ್ತಿರದ ಪೊಲೀಸ್ ಠಾಣೆಗೆ ನೀವು ಮಾಹಿತಿ ಕೊಡ್ಬೋದು. ಹಾಗಾಗಿ ನೀವು ಮಾಹಿತಿನ ಶೇರ್ ಮಾಡಿಕೊಂಡಾಗ ನಿಮ್ಮ ಈ ಒಂದು ಐಡೆಂಟಿಟಿನ ಗುಪ್ತವಾಗಿಟ್ಟು ನಾವು ಅಂಥವರ ವಿರುದ್ಧ ಯಾರು ಚುನಾವಣಾ ಪ್ರಕ್ರಿಯೆಗೆ ತೊಡಕು ಮಾಡ್ತಿದ್ದಾರೆ ಅಂಥವ್ರ ವಿರುದ್ಧ ನಾವು ಕಟ್ಟುನಿಟ್ಟಿನ ಕಾನೂನು ಕ್ರಮ ತಗೊಳ್ತೀವಿ. ಹಾಗಾಗಿ ನಿಮಗೂ ಯಾವುದೇ ರೀತಿಯಾಗಿ ನಿಮ್ಮ ಒಂದು ಐಡೆಂಟಿಟಿ ರಿವೀಲ್ ಆಗುತ್ತೆ, ನಮಗೆ ತೊಂದರೆ ಆಗುತ್ತೆ ಮುಂದೆ ಅನ್ನೋ ಒಂದು ಯಾವುದೇ ಭಯ ಬೇಡ. ಅದೇ ರೀತಿಯಲ್ಲಿ ಚುನಾವಣೆಯನ್ನು ನಾವು ಒಂದು ಒಳ್ಳೆಯ ಪಾರದರ್ಶಕವಾಗಿ ಮಾಡಲಿಕ್ಕೆ ನಾನು ಸಹಕಾರ ಮಾಡಿ ಅನ್ನೋ ಒಂದು ತೃಪ್ತ ಭಾವನೆ ನಿಮ್ಮಲ್ಲಿ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಹೀಗಾಗಿ ನೀವು ಬರೀ ಮತದಾನ ಮಾಡೋದಲ್ಲದೆ ಈ ರೀತಿಯಾಗಿ ಪೊಲೀಸ್ ಇಲಾಖೆಗೆ, ಜಿಲ್ಲಾಡಳಿತಕ್ಕೆ ಮತ್ತು ಚುನಾವಣಾ ಆಯೋಗಕ್ಕೆ ಸಹಾಯ ಮಾಡಿದಾಗ ಖಂಡಿತವಾಗ್ಲೂ ಈ ಚುನಾವಣಾ ಪ್ರಕ್ರಿಯೆ ಬಹಳ ಶಾಂತಿಯುತವಾಗಿ ಹಾಗೂ ಪಾರದರ್ಶಕವಾಗಿ ನಡೆಯುತ್ತೆ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ನಿಮ್ಮ ಒಂದು ಸಹಕಾರ ನಾವು ಕೋರ್ತೀನಿ.
ಕೇಳುಗರ ಪರವಾಗಿ ಮತ್ತು ನಮ್ಮ ನಿಲಯದ ಪರವಾಗಿ ಧನ್ಯವಾದಗಳು ಸರ್.
Thank you.
ಇಂದಿನ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲೆಯ ಆರಕ್ಷಕ ಅಧೀಕ್ಷಕರಾದ ಯತೀಶ್ ಎನ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶನ ಮಾಡಿದವರು ಪ್ರಭುಸ್ವಾಮಿ ಮಳಿಮಠ್. ಮತ ಹಾಕೋಣ ಬನ್ನಿ ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.